ಸಾಹೇಬ್ರ, ಒಟ್ಟೆ ಹೆಂಗೆ ಹೆಂಗೆ ಮಾಡ್ತೀರಿ ನೀವು ಈಗ?
ಏನಿಲ್ಲ, ಎಲ್ಲ ಗಾಡಿ ಬರ್ತಾವಲ್ಲ, ಅವು ಈ ಸೈಡ್ ಬರ್ಲಿ, ಈ ಕಡೆ ಬರ್ಲಿ.
ಹಾಂ. ಹ್ಞೂ ಸರ್. ಹ್ಞೂ ಸರ್.
ಎಲ್ಲ ಗಾಡಿ ಬಂದಿದ್ದ ಗಾಡಿ ಪ್ರತಿಯೊಂದು ಗಾಡಿನೂ ಚೆಕ್ ಮಾಡ.
ಹ್ಞೂ ಸರ್.
ಎಲ್ಲ ಇನ್ಶೂರೆನ್ಸ್, ಆಮೇಲೆ ಲೈಸೆನ್ಸ್ ಒಟ್ಟು ಚೆಕ್ ಮಾಡ.
ಹ್ಞೂ ಸರ್. ಹ್ಞೂ ಸರ್.
ಯಾವ ಇಲ್ಲ ಅದಾರಲ್ಲ ಅವ್ ಗಾಡಿ ಏನೈತಿ ಸೈಡಿಗೆ ಹಾಕ, ಆಮೇಲೆ ಸೀಸ್ ಮಾಡೋಣ ಅವಕನ್ನ.
ಹ್ಞೂ ರೀ. Yes sir.
ಹಾ, ಹೋಗ್ ಪಟ್ ಪಟ್ ಹೋಗ್ರಿ ಈಗ.
ಹಾಂ ಸರ್. ಹ್ಞೂ ಸರ್.
ಹಾ.
ಹ್ಞೂ ಸರ್. ಏ ಏ ಏ ಏ, ಬಂದ್ ಮಾಡಿ ಗಾಡಿ, ಬಂದ್ ಮಾಡಿ ಮಗನ, ಗಾಡಿ ಬಂದ್ ಮಾಡ್ತಿಲ್ಲ.
ಯಾಕ್ರಿ ಸಾಹೇಬ್ರ?
ಹಾಂ, ಮಗನ ನಡಿಯಲಿ. ನಡಿಯಲಿ, ನಡಿ ಸಾಹೇಬ್ರ ಅಂತಕ. ಏ ಗಾಡಿ ಸೈಡ್, ಗಾಡಿ ಸೈಡಿಗೆ ಮೊದಲ.
ಏ ಇಲ್ಲಿ ಬಿಡ್ರಿ, ಉಂಟ ಅವಸರ ಐತ್ರಿ.
ಏ, ಮೇನ್ ರೋಡ್ ಗಾಡಿ ಸೈಡಿಗೆ ಹಾಕ. ನಡಿ ನಡಿಯಲಿ.
ಚಾವ್ರಿ ಕೊಡ್ರಿ.
ಸೈಡಿಗೆ ಹಾಕು, ನಡಿಯಲಿ ಸಾಹೇಬ್ರ ಅಂತಕ. ಮಕ್ಕಳ್ರಿ, ಬದ್ಮಾಸ್ ಮಕ್ಕಳ್ರಿ, ಓದ್ಕೆ ನಡಿಯಲಿ. ಹೋಲ್ಪ ಊರನ್ ಗಾಡಿ ಹೋಲಿ.
ಮತ್ತ ಆ ಗಾಡಿ ಬಿಟ್ರಲ್ಲ ಮತ್ತ.
ಏ, ಅದು ನಮ್ಮೂರ ಅಂತ ಇಲ್ಲಿ ನೀ ಹತ್ತು ಸೈಡಿಗೆ ಹಾಕಿ ಕಾರ್ಬಾರ್ ಮಾಡ್ತೀನಿ ಮಕ್ಕಳ್ರಿ. ಅವಾಗ ಹತ್ತು ಸೈಡಿಗೆ. ಸಾವಿರ ಬರೀ.
ನಮಸ್ಕಾರ ಸಾಹೇಬ್ರ.
ನಮಸ್ಕಾರ.
ಸಾಹೇಬ್ರ, ಈ ಮಗಂದ ಅದು ಗಾಡಿ ನೋಡ್ರಿ, ಗಾಡಿ ನೋಡ್ಬೇಡಿ ಸಾಹೇಬ್ರ ನೀವು.
ಏ, ಆ ಗಾಡಿ ಏನೈತಿ ಎಲ್ಲ ಚೆಕ್ ಮಾಡಿದಿಲ್ಲ ಅದನ್ನ?
ಸಾಹೇಬ್ರ, ಚೆಕ್ ಮಾಡ್ಕೋಕಟ್ಟ ಇಲ್ರಿ. ಈ ಮಗ ಎಲ್ಲ ಹಿಂದಾಡಿ ಚೆಕ್ ಮಾಡ್ತೇನ್ರಿ. ಆ ಗಾಡಿ ನೋಡ್ಬೇಡಿ ನೀವು ಮೊದಲು.
ಏ, ಗಾಡಿಗೆ ಏನೈತಿ ಎಲ್ಲ ನೋಡಿಲ್ಲ ಅದನ್ನ?
ಅದು ಹಿಂದಾಡಿ ಚೆಕ್ ಮಾಡ್ತಾನೆ ಸಾಹೇಬ್ರ, ಗಾಡಿ ನೋಡ್ಬೇಡಿ ಮೊದಲು. ಈ ಮಗಂದ, ಈ ಮಗನ ಗಾಡಿ ನೋಡ್ಬೇಡಿ ನೀವು.
ಇಲ್ಲ, ಆ ಮೊದಲು ಗಾಡಿ ನೋಡೋದನ್ನ ಏನೈತೆ ಅವನು ಅವ್ನು ಏನೈತೆ ಅದನ್ನೆಲ್ಲ ಇದು ಮಾಡೋದನ್ನ ತಗೊಂಡು ಸ್ಟೇಷನ್ ತಗೊಂಡು ಗಾಡಿ ಅದನ್ನ.
ಯಪ್ಪೋ ಸಾಹೇಬ್ರ, ನಿಮ್ಮ ಕಾಲ್ ಬೀಳಿ, ಗಾಡಿ ನೋಡ್ಬೇಡಿ ಸಾಹೇಬ್ರ.
ಹಾ,
ಒಂದು ಮಿನಿಟ್ ಸರ್, ಸರ್ ಸಾಹೇಬ್ರ, ಬರ್ರಿ ಬರ್ರಿ ಸಾಹೇಬ್ರ, ಬರ್ರಿ ಬರ್ರಿ
ಏನ್ ಆ ಗಾಡಿ ಏನೈತಿ ನೋಡ್ಬೇಕಿಲ್ಲ ಅದನ್ನ?
ಬರ್ರಿ ಬರ್ರಿ
ಅದನ್ನ ಸ್ಟೇಷನ್ ತಗೊಂಡು ನೋಡಿ ಅದನ್ನ ಗಾಡಿ.
ಬರ್ರಿ ಸಾಹೇಬ್ರ, ಇಲ್ಲಿ ನೋಡಿ ಸಾಹೇಬ್ರ,
ಏ, ಇದನ್ನ ಏನ್ ಗಾಡಿ ಏನೇನು ಎದಕ್ಕೆ ಇಟ್ಟಿದನ್ನ ಗಾಡಿ ಇದನ್ನ?
ಬಾಯಲ್ಲಿ ಮುಂದೆ ಸಾಹೇಬ್ರ.
ಹಾ,
ಮಕ್ಳ್ರಿ ಆಟ ಹಚ್ಚಿರ, ಬರ್ರಿ ಸಾಹೇಬ್ರ ಮುಂದೆ.
ನಡಿ. ಏ ಏ, ಇದ್ರ ಗಾಡಿ ಇದು ತಗೊಂಡ್ ನಡಿ ಇದನ್ನ, ಸ್ಟೇಷನ್ ತಗೊಂಡ್ ನಡಿ ಇದನ್ನ. ಇವಾಗ ಅಲ್ಲೇ ಅಲ್ಲೇ ಬುದ್ಧಿ ಕಲ್ಸ ನಿಮಗೆ. ಹಿಂಗೆ ಹಿಂಗೆ ಹೇಳಿದ್ರೆ ಗೊತ್ತಾಗಲ್ಲ ಅವಾಗ. ಆ ಗಾಡಿ ಯಾವ ನಮೂನೆ ಐತಿ, ಹೆಂಗೈತಿ?
ಯಾಕ್ರಿ ಯಾದಗಿರಿಗಿದ್ರಿ?
ಏ, ಏನಾಗೈತಿ ಅಲ್ಲಿ ಸ್ಟೇಷನ್ದಾಗ ಹೇಳ್ತೈತಿ ನೋಡಿ ನಿನಗೆ.
ಮಕ್ಕಳು ನಮ್ನ ಏನು ತಿಳಿದ್ರಿ? ಆ
ಇದು ಎಲ್ಲ ಬರ್ಬರೈತಿ ಸಾಬ್ರ ಗಾಡಿ.
ಏನು ಬರಬರೈತು ಸಾಹೇಬ್ರ? ಈ ನಮನಿ ಮಗ ಇವ ಯಾರನ್ನ ಕೊಲ್ಬೋದು ಕೂತಾನೆ ಯಾರ್ಕೊಂಡ್ರಿ ಇವ?
ಇದು ಎಲ್ಲ ಬರ್ಬರೈತಿ ಸಾಬ್ರ ಗಾಡಿ.
ಏ, ಗಾಡಿ ಬರೋಬ್ಬರಿ ಐತಿ ಅಂತ ಹೇಳ್ತೀವ, ಹೆಡ್ಲೈಟ್ ಐತಿ ಅದ್ರದ್ದು.
ಇದು ಹೆಡ್ಲೈಟ್ ರೀ.
ಹಾ, ನೋಡೋದು ನೋಡೋದು ಕಣ್ತಾರ ನೋಡೋದು ಸ್ವಲ್ಪ ಹೆಡ್ಲೈಟ್ ಹೆಂಗಾಗೈತೆ ಅದ.
ಅದು ಹೆಡ್ಲೈಟ್ ಯಾಕೆ ಬೇಕ್ರಿ ಸಾಬ್ರ?
ಮತ್ತೆ ಹೆಡ್ಲೈಟ್ ಇರ್ಲಿಕ್ಕೆ ಹೆಂಗ ಗಾಡಿ ಹೆಂಗ್ ನಡೆಸ್ತೇವ ನೀನು?
ಅದು ಹೆಡ್ಲೈಟ್ ಇಲ್ಲ ತೊಗೊಂಡ್ರಿ ಹಂಗ ಹೋಗಂಗ ಓಡಂಗ ಓಡದತ್ರಿ ಅದು.
ಮತ್ ಬೆಳಕದು ಬೇಕಾಗಿಲ್ಲ ನಿನಗೇನ?
ಹೆಂಗ್ರಿ ಸಾಬ್ರ, ನಿಮ್ಗೂ ತಿಳಿದು ಮಾತಾಡ್ತೀರಿ, ತಿಳಿಲಾರ್ದ ಮಾತಾಡ್ತಿರಲ್ಲ. ಇಟ್ಟು ಬೆಳಕೈತಿ, ಈ ಬೆಳಕಿನಾಗ ಹೆಡ್ಲೈಟ್ ಯಾಕೆ ಬೇಕ್ರಿ ಸಾಬ್ರ?
ಬಾರೋ ಇಲ್ಲಿ. ಹ್ಮ್, ಹೋಗ್ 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 ನೀ ಹೋಗ.
ಹಾಂ, ಆಯ್ತಾರ ಸಾಹೇಬ್ರ.
ಒಂದು ನೀವು ಹೇಳ್ದ ಮಾಡೀನಿ ಸರ, ಒಂದ್ ಮಾಡೀನ್ರಿ ಈಗ.
ಒಂದ್ ಮಾಡಿದೇನ?
ಏ ಸುಮ್ ಕುಂದ್ರ.
ಹಾ.
ಸಾಬ್ರ, ಕೈ ಮುಗ್ತೀನಿ, ಹೇಳ್ರಿ ಅವಂಗ.
ಏ ನಿಂದ ಏನೈತಿ ಹೋಗ್, ಕೈ ಮುಗಿಯಾಕೇನು ಎಲ್ಲ ಗಾಡಿ ನೋಡದನ.
ಅವ ಹವಾ ಬಿಡದಾನ್ರಿ ಸರ್.
ಮತ್ ಗಾಡಿ ನೋಡ್ತಿಲ್ಲ ಅದನ್ನ?
ಹೇಳ್ರಿ ಸರ್, ನೀವ್ರು ಹೇಳ್ರಿ.
ಗಾಡಿ ಅದನ್ನ ಸ್ಟೇಷನ್ ತಂದ್ ನೋಡಿ ಗಾಡಿ ಅದನ್ನ.
ಸಾವಿರ ಹೇಳ್ದ ಮಾಡೀನ್ರಿ.
ಹಾ ಹಾ ಮಾಡಿದೇನಲ್ಲ?
ಹ್ಞೂ ಸರ್.
ಹಾ, ಎರಡು ಗಾಲಿ ಹವಾ ಬಿಟ್ಟಿಲ್ಲ ಅವ್ರನ್ನ?
ಹ್ಞೂ ಸರ್.
ಗಾಡಿ ತಗೊಂಡ್ ಹೋಗ, ಗಾಡಿ ತಗೊಂಡ್ ಹೋಗದನ್ನ.
ಚಲಿ ಮಾಡ್ಕೊಂಡು ಹೋಗ.
ಅಲ್ರಿ ಸಾಬ್ರ, ಮತ್ತೆ ಎರಡು ಗಾಲಿ ಹಾಯ್ ಬಿಟ್ರಿ, ಮತ್ತೆ ನಾ ಹೆಂಗ್ ತೊಂದ್ ಹೋದ್ರಿ ಅದನ್ನ?
ಈಗ ಹೆಂಗ್ ಇದು ಆತ್ ನೋಡಿ ನಿನಗ, ಹವಾ ಬಿಟ್ಟಿದ್ ಹೆಂಗ್ ಗೊತ್ತಾತ ಈಗ ನಿನಗ? ನಮಗೇನ್ ಹೇಳ್ತಿ? ಬೆಳಕ ಸಾಕಟ್ ಬೆಳಕೈತೆ ಅಂತ ಹೇಳ್ತಿ.
ಹ್ಞೂ ಸಾಬ್ರ, ಹೆಡ್ಲೈಟ್ ಬಗ್ಗೆ ಹೆಡ್ಲೈಟ್ ಹಾಕಿಲ್ಲ ನಾನು ಏನಂದಿ ನೀನು? ಇಟ್ಟೆಲ್ಲ ಬೆಳಕೈತಿ, ಲೈಟ್ ಹಾಕ್ಬೇಕತ್ತನ್ರಿ ಮಗ. ಮಗನ ಇಟ್ಟೆಲ್ಲ ಹವಾ ಐತಿ, ಮತ್ತೆ ಇದ್ರಾಗ ಯಾಕೆ ಹವಾ ಬೇಕಾ?
ಹೋಗ್ ಹಂಗ ಹೋಗ್ತಿ, ಹೋಗ್ ಮಗನ, ಗಾಡಿ ತಗೊಂಡ್ ಹೋಗಂಗಾರ.
ಹಾ, ಹವಾ ಐತಿಲ್ರಿ ಸಾಬ್ರ, ಎಲ್ಲ ಇಟ್ಟೆಲ್ಲ ಹವಾ ಐತಿಲ್ರಿ.
ಹಾ ಐತ್ಲ, ಐತೆಲ್ಲ ಹವಾ ಐತಿಲ್ಲ ಈಗ.
ಈ ಮಗನ ಗಾಲ್ಯಾಗ ಯಾಕೆ ಹವಾ ಬೇಕ್ರಿ? ಮಕ್ಕಳ್ರ ಏನ್ ತಿಳಿದ್ರು?
ಹಿಂಗನ್ರಿ?
ಹಾ,
ಈ ಬರೋಬರಿ ಆತಲ್ರಿ ಸಾಬ್ರ, ಇನ್ನೊಮ್ಮೆ ಹೆಡ್ಲೈಟ್ ಹಾಕೊಂಡ್ ಬರ್ತೇನ್ರಿ.
ಹೆಂಗ್ ಬರೋಬರಿ ಆಕತೆ?
ಇಲ್ರಿ, ಹವಾನು ಬೇಕ್ರಿ, ಹೆಡ್ಲೈಟು ಬೇಕ್ರಿ.
ನಡಿ ಮಗನ. ಸಾಹೇಬ್ರ, ಚಾ ಬ್ಯಾಡ್ರಿ, ಹೋಯ್ ನಿಮ್ಮ ಮಗನ ಗಾಡಿ ಸ್ಟೇಷನ್ಗೆ
ಹ್ಮ್.
ಏ ಬ್ಯಾಡ್ರಿ ಸಾಬ್ರ,
ಏ ಇಲ್ಲ
ನಡೀತೀರ
ಈ ಹೆಡ್ಲೈಟ್ ಹಾಕೊಂಡ್
ಇಲ್ಲ, ಅಲ್ಲಿ ಸ್ಟೇಷನ್ ಗಾಡಿ ಮಗನ ನೀ ನಡಿ ಸ್ಟೇಷನ್ ಗಾಡಿ ಅಲ್ಲಿ.
ನಡೀತೀರ. ಸಾಹೇಬ್ರ, ಇವು ಹೆಡ್ಲೈಟ್ ಹಾಕ್ದಲ್ಲಿ ಯಾರ್ಕೊಂಡ್ರಿ ಚಾವಿ ಕೊಟ್ರೆ?
ಹಾಕ್ತ ಹಾಕೊಂಡ್ ನಾಳೆ ಹಾಕೊಂಡ್ ಬರ್ತೇನ್ರಿ.
ಸಣ್ಣ ಮಕ್ಕಳ್ರಿ ಹೋಗ,
ಹಾಕೊಂಡ್ ಬರ್ತೇನೆ ಸಾಬ್ರ.
ಮಗನ ಇನ್ನೊಂದ್ಸಲ ಎಲ್ಲಾ ಗಾಡಿ ಓಕೆ ಮಾಡ್ಕೊಂಡ ಇದು ಮಾಡಿದ್ರೆ ಗಾಡಿ ಕೊಡ್ತೇವ, ಇಲ್ಲಿಲ್ಲ ಅಂದ್ರೆ ಕೊಡಂಗಿಲ್ಲ ನಿನಗ.
ಇಲ್ಲ ಇಲ್ಲ ಸಾಬ್ರ, ಹಾಕೊಂಡ್ ಬರ್ತೇನೆ.
ಹಾ
ಗೊತ್ತಾತಲ್ರಿ, ಬುದ್ಧಿನ ಬಿಟ್ಟತ್ರ ನನಗೀಗ.
ಬುದ್ಧಿ ಭೇಟಿ ಆಗೈತಿಲ್ಲ?
ಹ್ಞೂ ರೀ.
ಆಗ ತಗೊಂಡ್ ಹೋಗಿ ಚಾವಿ ತಗೊಂಡ್ ಹೋಗಿ ಅದ್ರೆಲ್ಲ ಗಾಡಿ ಓಕೆ ಮಾಡಸ ಅದನ್ನ.
ಹ್ಞೂ ಹ್ಞೂ ರೀ.
ಹಾ ಇಲ್ಲಿ ನೀನ್ ಮತ್ತೆ ಸ್ಟೇಷನ್ ತಂದ್ ಮತ್ ನೀನ್ ಮತ್ ಬೇರೆ ವ್ಯವಸ್ಥೆ ಮಾಡಕತ್ ನೋಡಿ ನಿನಗ.
ನಿನ್ ಬೆಂಡೆತ್ತಿ ಗಾಡಿ ಸೀಸ ಮಾಡ್ತೇವ.
ಹಾ ಹಾ
ಇಲ್ಲ ಇಲ್ಲ, ಹಂಗ ನಾ ಈಗ ಹೋಗೋಣ, ಹೆಡ್ಲೈಟ್ ಹಾಕಿ ಬಿಡ್ತೇನೆ ರೀ.
ಹಾ ನಡಿ, ಗಾಡಿ ತಗೊಂಡ್ ಹೋಗಿ ಈಗ ಮೊದಲ.
ತಗೊಂಡ್ ನಡಿ ಗಾಡಿ. ನಡಿ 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 ಮಕ್ಕಳು ನಡಿ ಹತ್.
ಇಲ್ಲ ಇಲ್ರಿ, ಇಲ್ಲ ಇಲ್ಲ, ಹೋಗ್ರಿ ಹೋಗ್ರಿ ಹೋಗ್ರಿ. ಯಪ್ಪ, ಇಲ್ಲಿ ಹೋಗ್ರಿ. ಯಪ್ಪ.
ಸಾಹೇಬ್ರ, ಒಟ್ಟು ಗಾಡಿ ಒಟ್ಟು ಎಲ್ಲ ಸೈಡಿಗೆ ಹಾಕ್ತೇನ್ರಿ.
ಹಾ ಎಲ್ಲಾ ಗಾಡಿ ಪ್ರತಿಯೊಂದ್ ಗಾಡಿನೂ ಸೈಡಿಗೆ ಹಾಕೋ ಎಲ್ಲ.
ಒಟ್ಟು ಗಾಡಿ ಸೈಡ್ ಹಾಕ್ರಿ.
ಹಾ ಈ ಎರಡು ದಾರಿದು ಹಾಕ್ ಮತ್ತೆ ಮತ್ ಒತ್ತಾಡಿ ಬಿಡಿ, ಒತ್ತಾಡಿ ಯಾಕಡೆ ಬಿಡಕ್ ಹೋಗ್ಬೇಡ, ಬಡ ಬಡ ಹಾಕ ನನಗ ಯಾವ ಬಂದ್ ಗಾಡಿ ಎಲ್ಲ.
ಈ ದಾರಿ ಬಂದ್ರೆ ಈ ದಾರಿ ಬರ್ಲಿ, ಈ ಕಡೆ ಬರ್ಲಿ, ಒಟ್ಟು ದಾರಿ ಸೈಡ್ ಹಾಕ್ತೇನೆ ಸಾಹೇಬ್ರ.
ನಮ್ಮ ಮುದುಕೊಂದು ಎಲ್ಲಿ ಬೇಕಾದ್ರೆ ಹೊಲಸು ಇಟ್ಟೇ ಇರ್ತದೆ ನೋಡಿ ಹುಡುಗಿ. ಎಲ್ಲ ಮಳಿ ಕೊಡ್ದವು ಮುದುಕಿ ಕಣ್ಣ ಕಾಣಲ್ಲ ಇದಕ್ಕೆ. ಒಟ್ಟು ಸ್ವಚ್ಛ ಮಾಡಲ್ಲ ಏನಿಲ್ಲ. ಯಪ್ಪ, ತೋಳೊಂದು ಕಡೆ ಸುಳಿ ಮಗಂದು. ಶಿವ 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 ಶಿವ. ಏ ಮುದುಕ್ಯಾಲಿ, ಏ ಸುಳಿ ಮಗ ಎಲ್ಲಿ ಹೊತ್ತು ಏನು? ಏ ಬಾರು ಒಲಿಯ.
ಏ ಏನಾತಪ್ಪ? ಏ ಮರ, ಏನಾತ ಏನಾತ?
ಏ ತೋಳೊಂದು ಕಡಿತು. ಇಲ್ಲಿ ಇಲ್ಲೇ ಅಲ್ಲ ಇದ್ರಾಗ.
ಎಲ್ಲಿ ಎಲ್ಲಿದ ದಾಂಬಿತ್ತನ?
ಹಾ, ಹೆಂಗಿತ್ತು ಅನ್ನೋ ಸುಳಿ ಮಗ ಕೈ ಹಾಕೊಂಡು ಕಡ್ದು ಇಲ್ಲೇ ಕಡ್ದು.
ಎಲ್ಲಿ ಎಲ್ಲಿ ಕಡಿತ್ ನೋಡೋಣ. ಎಲ್ಲಿ ಬೆಂಕಿ ಹತ್ತದಂಗ ಆತನ?
ಏ ಉರಿ ಹತ್ತಿದಂಗ ಆಗ್ತು. ಓ ಇಲ್ಲಿ ಸಿಕ್ಕ ಆಗ್ತೈತೆ. ಓ ಎಲ್ಲ ಕಡೆ, ಓ ಎಲ್ಲ ಕಡೆ ಉರಿ ಹತ್ತೈತಿ ಈಗ.
ಎಲ್ಲಿ ಒಳಗ? ಇಲ್ಲಿ ಇಲ್ಲಿ ಹಿಡಿಲಿ ಇಲ್ಲಿ.
ಏ ಅಲ್ಲೇ ಹಿಡಿತೇವೆ ಸ್ವಲ್ಪ ಇಲ್ಲೇ ಐತೆ ಇದು.
ಭಾಳ ಹೊಡ್ಯಾದಪ್ಪ.
ಏ ಭಾಳ ಐತು, ಇಲ್ಲಿ ಬಂದತ್ತು ಈಗ.
ಇದು ಮತ್ತೆ ಇದು ಹೆಂಗ್ ಮಾಡುದಪ್ಪ? ಕಟ್ಲ ನೀನೆ.
ನಿಮ್ಮ ಅವ್ವ ಒಟ್ಟು ಸ್ವಚ್ಛ ಮನೇಲಿ ಏನಿಲ್ಲ, ಬರೀ ಚೋಳ ಸೇರುದು ಹಾವು ಸೇರುದು ಹಿಂಗ್ ಮಾಡ್ತಾವ.
ಭಾಳ ತ್ರಾಸ ಮಾಡ್ಲಾರ್ದ.
ಭಾಳ ಉಸ್ತಳಿ ಐತೆ ನಿಮ್ಮ ಅಂತರು.
ಎಲ್ಲಿಗೆ ಬಂದೈತಿದ?
ಇಲ್ಲಿ ಬಂದೈತಪ್ಪ, ಇಲ್ಲಿ ಬಂದೈತೆ.
ಮ್ಯಾಲ ಕಟ್ಲಿಲ್ಲ.
ಆ ಯಪ್ಪ ಯಪ್ಪ, ಇಲ್ಲೇ ಯಪ್ಪ, ಇಲ್ಲೇ ಕಡದತಿ.
ಗಪ್ ಮ್ಯಾಲ ಏರ್ಸ್ಕೊಡ್ಬಾರ್ದು ಗಪ್ಪ ಒಮ್ರ. ಯಪ್ಪ, ಎಲ್ಲಿ ಕಡ್ದೈತಿ ಹೇಳಿ. ಗಪ್ಪ ನೀ ಇಲ್ಲಿ ಕಟ್ತಾನ ನೋಡಪ್ಪ.
ಹಾ, ಏ ಇಲ್ಲಿ ಬತ್ತು ಯಪ್ಪ, ಇಲ್ಲಿ ಬತ್ತು, ಇಲ್ಲಿ ಬತ್ತು.
ಗಪ್ ಇಲ್ಲೊಂದು ಕಟ್ತಾನ.
ಭಾಳ ಕೆಟ್ಟ ಓಡಾಡತ್ತ.
ಗಪ್ ನೀ ತ್ರಾಸ ಮಾಡ್ಕೋಬೇಡ ನೋಡ.
ಏ ಮರ ಇಲ್ಲಿ ಬಂದತ್ತು ಯಪ್ಪ, ಇಲ್ಲಿ ಬತ್ತು.
ಅಲ್ಲಿ ಬತ್ತಪ್ಪ ನೋಡಪ್ಪ.
ಒಗ್ಗೋಣ ಮಂಜಾಳ ಇದೆ. ಇಲ್ಲಿ ಬಂದತ್ತು ಈಗ, ಇಲ್ಲಿ ಬಂದತ್ತು, ಇಲ್ಲಿ ಬಂದತ್ತು, ಇಲ್ಲಿ ಬಂದತ್ತು ಯಪ್ಪ.
ಯಪ್ಪ ಇಲ್ಲಿ ಬತ್ತ ಗಪ್ ಇಲ್ಲಿ ಕಟ್ತಾನ ನೋಡಪ್ಪ. ಕಮ್ಮತ್ತಪ್ಪ.
ಏ ಕಡಿಮೆ ಇಲ್ಲಿ ಬಂದತ್ತು, ಹೊಸಳಿ ಮುಗಿದು ಇಲ್ಲಿ ಬಂತು,
ಯಪ್ಪ ಗಪ್ಪ ನೀ ಎಲ್ಲಿ ಬೇಕಾದಲ್ಲಿ ಏರಿದ್ರಪ್ಪ, ಇಲ್ಲಿ ಬರಬಾರ್ದು. ಗಪ್ಪ ನೀ ಇಲ್ಲಿ ಕಟ್ತಾನ
ಇಲ್ಲಿ ಬಂದತ್ತು. ಬಿಡು ಹೊಸಳಿ ಮಾರ.
ನೋಡಪ್ಪ. ಗಪ್ಪನೇ ಅದು ತ್ರಾಸ ಮಾಡ್ದಂತಾರೆ. ಇಲ್ಲಿ ಇಲ್ಲಿ ಬಿಗದ್ರ ಒಟ್ಟ 2000. ಗಪ್ಪಪ್ಪ ಹಂಗ ತ್ರಾಸ ಮಾಡ್ದೈತೆ ಚೋಳಿಂದ. ಗಪ್ಪಪ್ಪ ಆ ತ್ರಾಸ ಮಾಡ್ದ ಗಪ್ಪನಿ ಇಲ್ಲಿ ಇಲ್ಲಿ ಬಿಗದ್ರ ಒಟ್ಟ ಇರುದಿಲ್ಲ. ಗಪ್ಪನಿ ತ್ರಾಸ ಮಾಡ್ಕೋಬೇಡ. ಎಲ್ಲೇ ಏರಿದ್ರು ಕುತ್ತಿಗೆಗೆ ಏರ್ಬಾರ್ದ. ಒಟ್ಟು ಕುತ್ತಿಗೆ ಒಟ್ಟು ಉರ್ಲ ಹಾಕಿದ್ರಂತ್ರು ತಳಗಿಳಿದು ಹೋಗತ್ತೆ ಸುಟ್ಟು ಇದು.
ಏ ಏನಾಯ್ತು? ಏ
ಯಪ್ಪ ಗಪ್ಪಪ್ಪ, ಏನ ನಮ್ಮ ಅಪ್ಪಾಗ ಚೌಳ ಕಳ್ದೈತಪ್ಪ.
ಏ ಏ ಚೋಗಳ ಕುತ್ತಿಗೆ ಕಟ್ಟಿದ ಏ ಬಿಡಲೇ, ಏ ಬಿಡ್ರೆ ಕೊಂದಿ ಬಿಡಲೇ.
ಯಪ್ಪ ಯಾರು ಏರುದಿಲ್ಲಪ್ಪ.
ಏನ್ ಏನ್ ಮಾಡಿದ್ವಿ ಅದೇ? ಯಪ್ಪ
ಯಪ್ಪ
ಏ ಮರ ಚೋಳ
ಯಪ್ಪ, ಹುಷಾರಿಲ್ಲ ಬಿಡಿ.
ಏ
ಹುಷಾರು.
ಕುತ್ತಿಗೆ ಕಟ್ಟು ಅರೆ.
ಅಣ್ಣ ಚೋಳ ಮ್ಯಾಲೆ ಇರ್ತೈತೆ ಒಣ ಅದು.
ಏನ್ ಮಾಡಿದಪ್ಪ ನೀ?
ಏ ಅಣ್ಣ ನೀ ಮಲ್ಲದಿ ಅಪ್ಪ ಚೋಳ ಕಡ್ದೈತಂದ ಇಲ್ಲಿ ಕಟ್ಟಿನಿ ಸ ಇರ್ತೈತಿ.
ಹಾ
ಇಲ್ಲಿ ಇಲ್ಲಿ ಬತ್ತ, ಇಲ್ಲಿ ಕಟ್ಟಿನಿ, ಇಲ್ಲಿ ಕಟ್ಟಿನಿ, ಮತ್ ಇಲ್ಲಿಗೆ ಬತ್ತ.
ಹಾ ಹಾ
ಮತ್ತ ಇದು ಕುತ್ತಿಗೆಗೆ ಪೂರ ತೆಲಿಗೆ ಇರ್ತಂದ್ರ ಮನುಷ್ಯ ಸೌದತ್ತೆ. ಅದಕ್ಕೆ ಪೂರ ಇಲ್ಲಿ ಕುತ್ತಿಗೆ ಕಟ್ಟಿಬಿಟ್ನಿಪ್ಪ. ನೀ ಏನ್ ಅಣ್ಣ, ನೀ ಒಂದ್ ಹಗ್ಗ ತಗೊಂಬ, ಕಟ್ಟ ಕಟ್ಟಿ ಬಿಡು ಒಟ್ಟ ಮ್ಯಾಲ ಈ ಸಾರಿ ಇರುದಿಲ್ಲ.
ಯಪ್ಪ
ಮಂಗ್ಯಾರ ಮಗನ ಹಗ್ಗ ಕಟ್ಟಿ ಮ್ಯಾಗ ಓದ್ ಬಿಡ ಕಮ್ಮಕತೆ. ಏನ್ ಮಾಡಿ ನೀವು ಹೋದ?
ಹಾ ಹಂಗ ಮಾಡೋಣ.
ಏನೇ ಮಳ್ಳ ಹೋದ ಒಂದಿಟ್ಟು ಮಳ್ಳ ವಯಸ್ಸಾದವನ.
ಏನ ನೋಡಪ್ಪ, ಚೌಳತ್ ಕಡದಲ್ಲಿ ಒಂದ್ ಸ್ವಲ್ಪ ಮ್ಯಾಲ್ ಕಟ್ಟಿದ್ರು ಒಟ್ಟ ಇರುದಿಲ್ಲ.
ಯಪ್ಪ
ಮತ್ತೆ ಪೂರ ಇಲ್ಲಿ ತನ ಬಂದೈತೆ.
ಯಪ್ಪ ನೀ ಹೊಟ್ಟೆ ಏನು ತ್ರಾಸ ನೋಕಪ್ಪ, ನೀ ನಾ ಹೋಗಿ ಔಷಧಿ ತೊಗೊಂಬರ್ತೀನ. ಏನ ಏ ಏನು
ಯಪ್ಪ
ಏನ ಔಷಧ ತಗೋತಾನ ಸೌತಾನವ. ಇಲ್ಲಿಗೆ ಬಂದೈತಿ, ಇಲ್ಲಿ ಕಟ್ಟು ನೋಣ.
ಏ ಇಲ್ಲಿ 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 ಕಟ್ ಬರೀ, ಇಲ್ಲಿ ಹೇಳ್ತಾನ ಮತ್ತ ಇಲ್ಲಿ ಕಟ್ಟಿಲ್ಲಿ.
ಅಣ್ಣ ಇಲ್ಲಿಗೆ ಬಂದೈತಿತ್ತನ.
ಇವನ್
ಇಲ್ಲಿ ಇಲ್ಲಿ ಇಲ್ಲೇ ಕಟ್ಟು ಏನಾಗೋದಕ್ಕ?
ಏನ ನೀನ್ ಮಳ್ಳದಿಪ್ಪ ಗಪ್.
ಏ ಮಳ್ಳ ಮಳ್ಳ ಕೊಂದಿವನೇ ಹೇಳ್ತೀನಿ ಮತ್ತ.
ಇವ
ಅಪ್ಪ ಈಗ ಇಟ್ಟೈತಪ್ಪ ಈಗ.
ಇವ ಹುಮ್ ಸುಳ್ಳು ಮಗ ಅದನ್ನ ಕಳಿಸಪ್ಪ ಕಡಿ.
ಇಲ್ಲ ನಾವು ಇದಕ್ಕೆ ಹೋಗ್ಬರ್ತೀನಪ್ಪ, ಔಷಧಿ ತೊಗೊಂಬರ್ತಂದು.
ನಡೆ ಸುಳ್ಳು ಮಗ ಹೋಗಡ, ಅವ್ನು ಗೊತ್ತಿಲ್ಲ ಗೊತ್ತಿಲ್ಲ
ಯಪ್ಪ ನೀನ್ ಪೂರಾ ತೆಲಿಗೆ ಇರ್ತಾನ ಸಾವ್ತೀನಿ.
ಹೋಗೋ ಸುಳ್ಳು ಮಗನ. ಇನ್ನ ಅದ್ರ ಕೈ ಸಂಸಾರ ನಿನ್ನ ಕೈ ಸತ್ತ ಹೋಗಿನ್ನೆ ಇನ್ನ ಇದ್ರೆ.
ಜನ
ನಾ ಹೋಗಿ ಬರ್ತೀನಿ ಪಟ್ನ.
ಹೋಗ್ಯಾನ?
ಔಷಧ ಬರ್ತೀನಿ, ಔಷಧ.
ಭಾಳ ಹುಸುಳು ಮಗ, ಇದ್ರ ಮ್ಯಾಗ ಬಿಟ್ಟದ್ರ ನಾನು
ಯಪ್ಪ, ಒಟ್ಟ ನೀ ತ್ರಾಸ ಮಾಡ್ಬೇಡ, ನಾ ಹೋಗಿ ಬರ್ತೀನಿ ಪಟ್ನ.
ಇವ್ನು ಕರ್ಕೊಂಡು ಹೋಗಿ ಸುಳಿ ಮಗನ. ಇವ್ನು ಕರ್ಕೊಂಡು ನಾನು ಕೊಡ್ಬೇಡ.
ಹಿಂಗ?
ನಾನು ತ್ರಾಸ ಆದ್ರಾಗಲ್ಲ, ಇವ್ನು ಕರ್ಕೊಂಡು ಹೋಗಿ ಸುಳಿ ಮಗ.
ಇಲ್ಲ ಅಣ್ಣ, ಇವ್ ಸಾತ್ತಾನ, ಅಪ್ಪ ಸಾವ್ತಾನ ಈಗ.
ಇದಕ್ಕೇನು ಮಬ್ಬು ಸುಳಿ ಮಗ, ಏನು ಗೊತ್ತಿಲ್ಲ ಇದಕ್ಕ.
ಏ, ಏನು ಮಾಡ್ಬೇಡ, ಒಟ್ಟ ಹೇಳ ಕೇಳ. ಇಲ್ಲೊಂದು ಇಲ್ಲಿ ಹಿಡ್ಕೊಂಡು ಹಿಂಗೆ ಕೊಟ್ರಿ, ಇಟ್ಟೆ ಹಿಡ್ಕೊಂಡು ಕೂತ್ಬಿಟ್ಟತ್ತ ಅಪ್ಪ.
ಕರ್ಕೊಂಡು ಹೋಗಿ.
ಅದ್ರ ಮ್ಯಾಲ ಇರ್ತಾನ ಮತ್ ಕಡ್ತ.
ಯಾ ಏ ಏನು ಮಾಡ್ಕೊಂಡ್ ಇಟ್ಟೆ ಹಿಡ್ಕೊಂಡು ಕೂತ್ಬಿಡು.
ಹಿಂಗ ಬಿಡಣ.
ನಾ ಹೋಗಿ ಬರ್ತೀನಿ ಪಟ್ನ.
ಓಡಣ ಓಡಣ.
ಔಷಧ ತಗೊಂಡ್ಬರ್ತೀನ.
ಹೋಗೋಣ. ಏನಾಗುದಿಲ್ಲಪ್ಪ. ಯಪ್ಪ, ಈಗ ಎಲ್ಲಿಗೆ ಬಂದೈತಿಪ್ಪ?
ಎಲ್ಲಿ ಬಂದಿಲ್ಲಪ್ಪ, ಇಳ್ದೈತಿ ಈಗ.
ಏನಾರ ಇಳಿಲಿಕ್ಕ ಕಮ್ಮ ಮಾಡಿ ಹೋಗ್ಕನ.
ಏಪ್ಪ, ಹೋಗಿ ನೀವು ಒಳಗೆ.
ನೋಡಪ್ಪ.
ಏ ಬ್ಯಾಡ ಬ್ಯಾಡ, ಹೋಗಿ ನೀವು ಒಳಗೆ.
ನೋಡ್ ಮತ್ ಹೋಗ್ಕನ, ಸತ್ತಿ ಹೋಗಪ್ಪ ನೀ ಏನ ಮರ ನೀ.
ಹೋಗು ಮರ, ಇನ್ನ ಹಾವು ಕಡೆ ಸಾವು ಚಲೋ, ನಿನ್ನ ಕೈಯ ಸಾವುದು ದೊಡ್ಡ ಹೈರಾಣ ಐತಿ, ಹೋಗ.
ಯಪ್ಪ, ಮತ್ ಸತ್ತಿಗಿತ್ತಿಯಪ್ಪ ಮತ್ತ ನೀ.
ಏ ಹೋಗು ಮರ, ಎಲ್ಲ ಇಳಿದು ಹೋಗಿ ಸ್ವಚ್ಛ ಆಗೈತೆ, ಹೋಗ ಇನ್ನು.
ಅಯ್ಯಪ್ಪು, ನಾವು ಬಾಗಳ ಪೊಲೀಸರ ಹಿಡಿದ್ರ ಹೆಡ್ಲೈಟ್ ಸಲಿಗೆ. ಏ, ಇದು ಹೆಡ್ಲೈಟ್ ಹಾಕುತ್ತಾನ, ಓದ್ಬೇಡ ಮಾರಾಯ. ಹಂಗ ನೋಡ್ಕೊಂಡು ಹೋಗ್ರಿ ಚಲೋನ. ಮತ್ತೆ ಹಿಡಿದ್ರೆ ಏನು ಮಾಡತ್ತರಿ? ನಮಸ್ಕಾರ ಗುರುಗಳ.
ನಮಸ್ಕಾರ, ಬಾರ್ ಪಾ ಶಿವರಾಯಿ, ಏನ್ ಬೇಕಾಗೈತಿ?
ನಮ್ಮ ಅಪ್ಪಾಗ ಚೋಳ ಕಡದ್ರಿ. ನಿಮ್ಮ ಮಂತ್ಯಾಗ ಚೋಳಿನ ಔಷಧ ಸಿಗತ್ತನ್ರಿ?
ಹಾ, ಐತ್ಲಾ.
ಇದ್ರೆ ಒಟ್ಟು ಲಘು ಕೊಡ್ರಿ.
ಒಂದ್ ಮಿನಿಟ್ ತಡಿ, ತೊಗೊಂಬರ್ತೀನಿ. ಈಗ ಇದಕ್ಕ 250 ರೂಪಾಯಿ.
ಇದಕ್ರಿ?
ಹಾ, ಇದಕ್ಕ.
ಹ್ಞೂ ರೀ.
ಚೋಳ ಕಡದ್ರ ಗುಳಿಗೆ ಇಂಜೆಕ್ಷನ್ ನಡೆಯಂಗಿಲ್ಲ. ಚೋಳ ಕಡದಕ್ಕ ಇದ ಮದ್ದ.
ಹ್ಞೂ ರೀ.
ಇದು ಆಯುರ್ವೇದಿಕ್ ಐತಿ.
ಹಿಂಗ್ರಿ? ಇದು ನೀವು ಕುಡ್ಸುದನ್ರಿ ಇದನ್ನ?
ಏ ಹುಚ್ಚ, ಕುಡಿಸಿ ಕೊಂದ್ಗಿಂದಿ.
ಹ್ಞೂ, ಮತ್ತೆ ಏನ್ ಮಾಡಿದ್ರಿ ಇದನ್ನ?
ಇದು ಚೋಳ ಕಡದ ಜಗಾಕ್ ಹಚ್ಚುದ.
ಇದನ್ನ ಚೋಳ ಕಡದ ಜಾಗದಾಗ ಹಚ್ಬೇಕನ್ರಿ?
ಚೋಳ ಕಡದ ಜಗಾಕ ಹಚ್ಬೇಕ ಇದನ್ನ. ಮತ್ತ ಕುಡಿಸಿ ಗಿಡಿಸಿ ಎಲ್ಲಾರ.
ಆತಲ್ರಿ ಗುರುಗಳ.
ಹಾ ಹಾ.
ಚೋಳ ಕಡದ ಜಾಗಕ್ಕೆ ಹಚ್ಬಿಡ್ತೇನ್ರಿ.
ಹಾ, ಹಚ್ಚ ಅದ್ನ ಹೋದ ಚೋಳ ಕಡದ ಜಗಾಕ ಹಚ್ಚ.
ರೊಕ್ಕ ಏಟ ಅಂದ್ರಲ್ಲ?
250 ರೂಪಾಯಿ.
100, 2, 2.5 ರೂಪಾಯಿ ಅದ, 250 ಅದ ನೋಡ್ರಿ.
ಹಾ, ಅದಾವ್.
ಅದಲ್ರಿ?
ಹಾ, ಅದಾವ್ ಅದಾವ್.
ನಾ ಹೊಕ್ಕನ್ರಿ.
ಹಾ, ಹೋಗ್, ಚೋಳ ಕಡೆ ಜಗಾಕ ಹಚ್ಚ.
ಹಾಂ, ಹ್ಞೂ ರೀ.
ಹಾ.
ಯಪ್ಪ, ನೋಡಿ ಕೆಲಸ ಮಾಡ್ಬೇಕಿಲ್ಲ.
ಏನ್ ಬಾ ಮರ ನೋಡ.
ಯಪ್ಪ, ಏನ್ ಮಾಡಕ್ ಹೋಗಿದ್ನಿ? ಎಲ್ಲಿ ಚೆನ್ನಾಗಿ ಅವ್ನು ಸುಳ್ಳು ಚೋಳದ ಎಲ್ಲಿ ಕಡಿತದ?
ಏನ್ ಬಾ ಮರ, ಉಳ್ಳಾಗಡ್ಡಿ ಸ್ವಚ್ಛ ಮಾಡ್ಬೇಕಂತ ಹೇಳಿ ಮಾಡಿದಿ, ಇಲ್ಲೇ ಉಳ್ಳಾಗಡ್ಯಾಗ ಮರ ಕಡ್ದಿದ.
ಇಲ್ಲಿ ಉಳ್ಳಾಗಡ್ಡೆ ಕಡದ ಯಪ್ಪ ಚೋಳ?
ಹ್ಞೂನಪ್ಪ, ಅದ ಉಳ್ಳಾಗಡ್ಡೆ ಕಡ್ದ.
ಹಾ, ತಡಿಯಪ್ಪ ನೀ, ಒಟ್ಟ 5 ಮಿನಿಟ್ ಹಿಂಗ್ ಚೋಳ ಕಡದ ಕಮ್ಮ ಮಾಡ್ತಾನ.
ಏನ್ ಮಾಡ್ತಿ ಮಾಡಿ ನೋಡಪ್ಪ, ಕಡಿಮೆ ಮಾಡ್ದೌಟ.
No, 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 no.
ಯಾಕಪ್ಪ?
ಏ ಹುಚ್ಚ ಮಗನ.
ಯಾಕಪ್ಪ?
ಏ ಕಬರ್ಗಡಿ ಸೊಳ್ಳೆ ಮಗನ, ಅಲ್ಲಿ ಏನ್ ಮಾಡ್ಲಾತಿ? ಓ.
ಔಷಧ ಹತ್ತಾತ್ರಿಯಪ್ಪ. ಯಾಕೆ ಬರ್ದಪ್ಪ?
ಅಲ್ಲೇನ್ ಮಾಡತ್ತಿ ಹುಚ್ಚ ಮಗನ ಅಂದ್ರ?
ಯಪ್ಪ, ಅವ ಅಂಗಡಿ ಅವ ಕಡದ ಜಾಗದಾಗ ಹತ್ತನ ಔಷಧಿ ಇದನ.
ಕರಗಲ್ಲಿ ಗಡಿ ಸೊಳ್ಳೆ ಮಗನ, ನನ್ನ ಕೈ ಕಡ್ದೈತಿ ಓ.
ಏ ಬಿಡಪ್ಪ, ಎಲ್ಲ ನೀನ ಹೇಳ್ತಿಲ್ಲ. ಆಗಲೇ ಉಳ್ಳಾಗಡ್ಡೆ ಕಡದ ಹೇಳಿದೆ, ಈಗ ಕೈ ಕಡದ ಹೇಳ್ತಿ, ಎರಡು ನೀನ ಮಾತಾಡ್ತಿ.
ಏ ಎಟ್ರ ಮಾಡದಿರು ಇಬ್ರು ಇದ್ದಾರೆ ಇಬ್ರು ಅವ್ರ. ಆ ಸಣ್ಣ ಸುಳಿ ಮಗನು ಹಂಗ, ದೊಡ್ಡ ಸುಳಿ ಮಗನು ನೀನು ಹಿಂಗ. ಅವ ಟ್ರುಂಬಲ್ ತಗೊಂಡು ಊರ್ಲ್ ಹಾಕತ್ತಿದ, ನೀವು ಎಣ್ಣೆ ತಂದು ಗಾಡಿ ಹತ್ತಾತಿ. ಎಂತ ಹಾಪ್ ಸುಳಿ ಮಕ್ಕಳು ಅದಿರಿ ಒಲೆ.
ಏ ನನಗಿಂತ ಹಾಪ್ ನೀನ ಹಾಪದಿ ಮೊದಲ. ಒಮ್ಮೆ ಅಲ್ಲಿ ಕರ್ದತಿ, ಒಮ್ಮೆ ಇಲ್ಲಿ ಕರ್ದತಿ.
ನಾ ಹಾಪದನ? ಉಳ್ಳಾಗಡ್ಡ್ಯಾಗ ಕಡ್ದಿದ್ ಕರೆಕ್ಟು, ನಾನು ಬಳ್ಳಿ ಕಡ್ದೈತಿ ಬಳ್ಳಿಗೆ.
ಮತ್ತೆ ಆಗಲೇ ಉಳ್ಳಾಗಡ್ಡೆ ಉಳ್ಳಾಡ ಹಚ್ತೀನಿ, ಮತ್ತೆ ಬಳ್ಳಿ ಕರ್ದಂದ್ರೆ ಬಳ್ಳಿ ಹಚ್ತೀನಿ.
ಯಾ ದೇವ್ರಿಗೆ ಕೈ ಮುಗಿಲತ್ತನ?
ನಮ್ಗಿ ಮಮ್ಮಿ ನೀನಾಗಿ ಬರ ತಾಸಿನ ಮ್ಯಾಗ ತಾಸಿಗಿರಲ್ಲಿ.
ಎಂತ ಹಾಪ್ ಸುಳ್ಳಿ ಮಕ್ಕಳದಿರಿ ಓ.
ಮತ್ತೆ ಇದೇ ಕೂತ್ ಏನ್ ಹೇಳ್ದಿ? ಇಲ್ಲಿ ಆ ಉಳ್ಳಾಡ ಕರ್ದಂದೆ, ಈಗ ಹೇಳ್ತಿ ಬಟ್ಟಿ ಕರ್ದ ಹೇಳ್ತಿ. ಏನ್ ಇಲ್ಲಿ ಹತ್ರ ಅಲ್ಲಿ ಹತ್ರ?
ಉಳ್ಳಾಗಡ್ಡೆ ಕಡ್ದೈತಿ ಒಪ್ಪ, ಬಟ್ಟಿ ಕಡ್ದೈತಿ ಅಲ್ಲಿ ಉಳ್ಳಾಗಡ್ಡಿ ಸ್ವಚ್ಛ ಮಾಡಾಗ.
ನಾ ಇನ್ನೇ ಅಲ್ಲಿ ಹತ್ರ.
ದೊಡ್ಡ ಹಾಪ್ ಸುಳ್ಳು ಮಕ್ಕಳು ನನಗೆ ಅವಳು.
ಈಗ ತಗೋ, ಏನ್ರಿ ಮಾಡಿ ಹೋಗ್ಕರೆ.
ಅವ್ನು ಶಾಣೆ ಕರ್ಗಾಡ್ಗಾಡ್ ಸುಳ್ಳು ಮಗನ. ಎರಡು ಸುಳ್ಳು ಮಕ್ಳು ಯಾವುದು ಹಾಳಾಗಿ ಹೋಗಲಕ್ಕ ಸುಳ್ಳು ಮಕ್ಳು. ನಾನು ಹಚ್ಕೋತಾನ ಎಣ್ಣೆ ತಗೊಳನತ್ತ ಎಲ್ಲಿದ ಹಚ್ಕೋತಾನ. ನಾವು ಉಳ್ಳಾಗಡ್ಡೆ ಹಚ್ತಾನ ಹೋದ್ ಸುಳ್ಳು ಮಗ ಕೈಗೆ ಹಚ್ಕೋಬೇಕ. ಏ ಎಣ್ಣೆ.